ವೀಕ್ಷಕರೇ, Asapa Times ಗೆ ಸ್ವಾಗತ. ಮನುಷ್ಯನ ನಂಜಿಗೆ ಮದ್ದಿಲ್ಲ ಅನ್ನುವ ಮಾತಿಗೆ ಪೂರಕವಾಗುವಂತಹ ಘಟನೆಯೊಂದು ಪುತ್ತೂರು ತಾಲೂಕಿನ ಹಿರೇಬಂಡಾಡಿ ಗ್ರಾಮದ ಅಡೆಕ್ಕಲ್ ಎಂಬ ಊರಲ್ಲಿ ನಡೆದಿದೆ. ಏನಿದು ಘಟನೆ, ವಿವರವಾಗಿ ನೋಡಿಕೊಂಡು ಬರೋಣ ಬನ್ನಿ. ಅಡೆಕಲ್ ಕೂಚಿಲ್ ನಿವಾಸಿ ರಫೀಕ್ ಪೆರಾಬೆ ಅನ್ನುವವರು ಕಳೆದ 5-6 ವರ್ಷಗಳಿಂದ ವಿದೇಶದಲ್ಲಿ ಕಷ್ಟಪಟ್ಟು ದುಡಿದು ತನ್ನ ಕನಸಿನ ಸೂರಾದ ಮನೆಯೊಂದನ್ನು ನಿರ್ಮಿಸುತ್ತಿದ್ದರು. ಇದೀಗ ಅದು ಕೊನೆಯ ಹಂತಕ್ಕೆ ಬಂದು ನಿಂತಿದೆ. ಆದರೆ ಇದನ್ನು ಸಹಿಸಲಾಗದ ಕಿಡಿಗೇಡಿಗಳು ಆಗಾಗ್ಗೆ ಮನೆ ಕಟ್ಟುವ ಸಾಮಗ್ರಿಗಳನ್ನು ಕಳ್ಳತನ ಮಾಡುವುದು ನಡೆಯುತ್ತಿದ್ದವು. ಈ ರಫೀಕ್ ಅನ್ನುವರು ಯಾರದೇ ತಂಟೆ ತಕರಾರಿಗೆ ಹೋಗದ ವ್ಯಕ್ತಿ. ತಮ್ಮವರಿಗೆ ಬದುಕು ಕಟ್ಟಿಕೊಳ್ಳಲು ಹಲವಾರು ವರ್ಷಗಳಿಂದ ಯಾವುದೇ ಕುಟುಂಬದ ಕಾರ್ಯಕ್ರಮಕ್ಕೆ ಬಾರದೆ ವಿದೇಶದಲ್ಲಿದ್ದು ದುಡಿಯುತ್ತಿದ್ದಾರೆ. ಬದುಕು ಮುಗಿಯುವ ಮುನ್ನ ಮನೆಯೊಂದನ್ನು ನಿರ್ಮಾಣ ಮಾಡಿ ವಿಶ್ರಾಂತಿ ಪಡೆಯಬೇಕೆಂದು ಸಾಲ ಸೋಲ ಮಾಡಿ ಈ ಕೆಲಸಕ್ಕೆ ಕೈ ಹಾಕಿದ್ದರು. ಆದರೆ ಮೇಲಿಂದ ಮೇಲಿನ ಇಂತಹ ತೊಂದರೆಗಳು ಗಾಯದ ಮೇಲೆ ಬರೆ ಎಳೆಯುವಂತೆ ಮಾಡುತ್ತಿದೆ. ಕಳೆದ ಬಾರಿ ಕಟ್ಟಡ ನಿರ್ಮಾಣಕ್ಕೆಂದು ಶೇಖರಿಸಿಟ್ಟಿದ್ದ 2000 ಲೀಟರ್ ನೀರನ್ನು ಟ್ಯಾಪ್ ತಿರುಗಿಸಿ ಬಿಟ್ಟು ಯಾರೋ ಖಾಲಿ ಮಾಡಿದ್ದರು. ಯಾರೋ ಮಕ್ಕಳ ಕೆಲಸವಾಗಿರಬಹುದೆಂದು ಸುಮ್ಮನಾಗಿದ್ದರೆ ಅದು ಈ ಸಲ ಪ್ಲಂಬಿಂಗ್ ಕೆಲಸ ಪೂರ್ತಿಯಾದ ಪೈಪ್ಲೈನ್ನ ಎಲ್ಲಾ ಮುಚ್ಚಳಗಳನ್ನು ಕಳ್ಳತನ ಮಾಡಿದ್ದಾರೆ. ಇದು ಮಕ್ಕಳ ಕೆಲಸ ಅಲ್ಲ ಅನ್ನುವುದು ಅಕ್ಕಪಕ್ಕದ ನಿವಾಸಿಗಳ ಅಭಿಪ್ರಾಯ. ಕಾರಣ, ಎತ್ತರದಲ್ಲಿ ಅಳವಡಿಸಲಾಗಿದ್ದ ನೀರಿನ ಫಿಲ್ಟರ್ ಮುಚ್ಚಳ ಕೂಡ ಕಳುವಾಗಿದೆ. ಈ ಬಗ್ಗೆ ರಫೀಕ್ ಈ ರೀತಿ ಹೇಳುತ್ತಾರೆ: ಬರೀ ಮುಚ್ಚಳ ಕಳ್ಳತನವಾಗಿದ್ದರೆ ತೊಂದರೆ ಇಲ್ಲ. ಆದರೆ ಉಪದ್ರ ಮಾಡಲೆಂದೇ ಪೈಪಿನೊಳಗಡೆ ಕಲ್ಲು ಮಣ್ಣುಗಳು ತುಂಬಿದ್ದರೆ ಪೂರ್ತಿ ಕಾಂಕ್ರೀಟ್ ಆಗಿದ್ದು ರಿಪೇರಿ ಮಾಡಬೇಕಾಗುತ್ತದೆ. ಇದರ ಹಿಂದಿರುವ ದುರುಳರು ಯಾರು ಎಂದು ತಿಳಿಯಲು ಅಡೆಕಲ್ ಬದ್ರ್ ಮಸೀದಿಗೆ ಹರಕೆ ಇಡುವುದಾಗಿ ತಿಳಿಸಿದ್ದಾರೆ. ಇನ್ನೇನು ಗೃಹ ಪ್ರವೇಶಕ್ಕೆ ಕೆಲವೇ ಕೆಲವು ದಿನಗಳು ಬಾಕಿ ಇರುವುದರಿಂದ ಈ ರೀತಿಯ ತೊಂದರೆ ಆಗದಂತೆ ಜಾಗ್ರತೆ ವಹಿಸಲು ಸಿಸಿ ಕ್ಯಾಮೆರಾ ಅಳವಡಿಸಬೇಕಾಗುವ ಅನಿವಾರ್ಯತೆ ಬಂದೊದಗಿದೆ ಎಂದು ಹೇಳುತ್ತಾರೆ. ಸ್ನೇಹಿತರೆ, ಮನುಷ್ಯನ ಅಸೂಯೆಗೆ ಕೊನೆ ಇಲ್ಲ. ಯಾರೋ ಹಗಲು ರಾತ್ರಿ ಕಷ್ಟಪಟ್ಟು ದುಡಿದು ಮನೆ ಕಟ್ಟಿದರೆ ಖುಷಿ ಪಡಬೇಕು ಹೊರತು ಈ ರೀತಿ ಅಸೂಯೆ ಪಟ್ಟು ಫಲವೇನಿದೆ? ಇನ್ನೊಬ್ಬರ ಏಳಿಗೆಗೆ ನೆರವಾಗಲು ಸಾಧ್ಯವಿಲ್ಲದಿದ್ದರೂ ಪರವಾಗಿಲ್ಲ, ಮುಳ್ಳಾಗಬಾರದು. ಪ್ರಾಣಿಗಳು ಕೂಡ ಇಂತಹ ಹೀನ ಕೃತ್ಯವನ್ನು ಮಾಡುವುದಿಲ್ಲ. ಆದರೆ ಬುದ್ಧಿ ಇರುವ ಮನುಷ್ಯ ಸದಾ ದ್ವೇಷ ಸಾಧನೆಯಲ್ಲಿ ಮುಳುಗಿರುವುದು ವಿಷಾದನೀಯ. ಇದು ಈ ಹೊತ್ತಿನ ವಿಶೇಷತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನಮ್ಮ ಚಾನಲ್ ನೋಡ್ತಾ ಇರಿ. ಧನ್ಯವಾದಗಳು.